Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನು ನಿಮಗೆ ಇವತ್ತು ಕರಾವಳಿ ಶೈಲಿಯ ಚಿಕನ್ ಘೀ ರೋಸ್ಟ್ ಹೇಗೆ ಮಾಡೋದು ಅಂತ ಹೇಳಿ ಇನ್ ಡೀಟೇಲ್ ಆಗಿ ತೋರಿಸ್ತೀನಿ. ಎಲ್ಲರೂ ಸಹ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. Let's start the video. ಫಸ್ಟಿಗೆ ಒಂದು ಬೌಲನ್ನು ತಗೊಂಡಿದ್ದೀನಿ. ಸೊ ಈ ಬೌಲಿಗೆ ನಾನು ಮೊದಲನೇದಾಗಿ ಉಪ್ಪನ್ನು ಹಾಕ್ಕೊತೀನಿ. ಏನಪ್ಪ ಫಸ್ಟಿಗೆ ಉಪ್ಪು ಹಾಕ್ತಿದ್ದಾಳೆ ಅಂದ್ಕೊಳ್ಬೇಡಿ, ಸಾಲ್ಟ್ ಹಾಕ್ಕೊಳ್ಬೇಕು. ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ, ಒಂದು ಮುಕ್ಕಾಲು ಚಮಚದಷ್ಟು ಸಾಲ್ಟು. ಅದು ಮುಕ್ಕಾಲು ಚಮಚದಷ್ಟು ಸಾಲ್ಟನ್ನು ಹಾಕ್ಕೊಂಡು ಆದ ನಂತರ ನಾನು ಇದಕ್ಕೆ ಅರ್ಶಿನ ಪುಡಿನೂ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಅರ್ಶಿನ ಪುಡಿ, ಇಷ್ಟೇ, ಇಷ್ಟು ಅರ್ಶಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಅರಿಶಿಣದ ಪುಡಿ. ಇದಕ್ಕೆ ನಾನು ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ಕೊತಾ ಇದ್ದೀನಿ. ಚಿಕನ್ ಅಂತ ಹೇಳಿದ್ರೆ ನಿಂಬೆ ಹಣ್ಣಿನ ರಸ ಬಿದ್ರೇನೆ ಅದಕ್ಕೊಂದು ಲುಕ್. ಅದಾದ ನಂತರ ನಾನು ಇದಕ್ಕೆ ಒಂದು ಚಮಚ, ಒಂದೂವರೆ ಚಮಚದಷ್ಟು ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡಾದ ನಂತರ ಇದನ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಇವಾಗ ಇದಿಷ್ಟನ್ನು ಮಿಕ್ಸ್ ಮಾಡಿ ಆಗಿದೆ. ಈಗ ನಾನು ವಾಶ್ ಮಾಡಿ ಇಟ್ಕೊಂಡಿರುವಂತಹ ಚಿಕನ್ನನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ನಾನಿದು ವಾಶ್ ಮಾಡಿ ಅರಿಶಿನ ಪುಡಿ ಹಾಕಿ ತೊಳ್ಕೊಂಡಿದ್ದೆ. ಸೊ ಆ ಒಂದು ಚಿಕನ್ ಪೀಸಸ್ಗಳನ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಇದನ್ನ ಇದರಲ್ಲೇ ಹೀಗೇನೆ ಬಿಡಬೇಕು. ಚೆನ್ನಾಗಿ ಮ್ಯಾರಿನೇಟ್ ಆಗಬೇಕಿದು. ಆ ಮೊಸರನ್ನೆಲ್ಲ ಈ ಚಿಕನ್ನು ಅಬ್ಸಾರ್ಬ್ ಮಾಡ್ಕೊಳ್ಬೇಕು. ತುಂಬ ಸಾಫ್ಟ್ ಆಗಿರುವಂತಹ ಚಿಕನ್ ಘೀ ರೋಸ್ಟ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ಹೇಳಿ ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು. ಸೊ ಇದನ್ನ ನೀವು ಇನ್ ಡೀಟೇಲ್ ಆಗಿ ಕಂಪ್ಲೀಟ್ ವಿಡಿಯೋನ ಮಾಡಿದ್ರೆ ಮಾತ್ರ ಇದು ನಿಮಗೆ ಅರ್ಥ ಆಗತ್ತೆ, ಇಲ್ಲ ಅಂತ ಹೇಳಿದ್ರೆ ಅರ್ಥ ಆಗಲ್ಲ ಅಷ್ಟು ಚೆನ್ನಾಗಿ. ಓಕೆ, ಇದಿಷ್ಟನ್ನ ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡಿ ಆಗಿದೆ. ಇದನ್ನ ಹೀಗೇನೆ ಒಂದು ಅರ್ಧ ಗಂಟೆ ಬಿಡ್ತೀನಿ. ನಾನೀಗ ಚಿಕನ್ ಘೀ ರೋಸ್ಟನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಪ್ಯಾನ್ನ ಇಟ್ಕೊಂಡು ಗ್ಯಾಸ್ ಆನ್ ಮಾಡಿಕೊಂಡು, ಸೊ ಈ ಪ್ಯಾನ್ ಬಿಸಿ ಆಗ್ತಿದೆ ಅನ್ಬೇಕಾದ್ರೆ ಇವಾಗ ಪ್ಯಾನ್ ಆಲ್ಮೋಸ್ಟ್ ಬಿಸಿ ಆಗ್ತಾ ಇದೆ. ನಾನು ಇದಕ್ಕೆ ಧನಿಯಾನ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಮೂರು ಚಮಚದಷ್ಟು ಧನಿಯಾ ಧನಿಯಾ ಕಾಳು ಅದನ್ನು ಹಾಕ್ಕೊಂಡಿದ್ದೀನಿ.
ಸೊ ಮೂರು ಚಮಚದಷ್ಟು ಧನಿಯಾ ಕಾಳನ್ನ ಹಾಕ್ಕೊಂಡ ಆದ ನಂತರ ಇದಕ್ಕೆ ಒಂದು ಚಮಚದಷ್ಟು ಕಾಳುಮೆಣಸು, ಅದಾದ ನಂತರ ಒಂದು ಚಮಚದಷ್ಟು ಜೀರಿಗೆ, ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಮೆಂತೆ. ಇಷ್ಟನ್ನ ಹಾಕ್ಕೊಂಡು ಕ್ಲೀನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಡ್ರೈ ರೋಸ್ಟನ್ನು ಮಾಡ್ಕೊಳ್ಳೋಣ. ಕ್ಲೀನಾಗಿ ಹುರ್ಕೊಳ್ಳೋಣ. ಈ ಥರ ಇದು ಸ್ವಲ್ಪ ರೆಡ್ ಕಲರ್ಗೆ ಬರಬೇಕು, ಅಲ್ಲಿವರೆಗೂ ಇದನ್ನು ಕ್ಲೀನಾಗಿ ಹುರ್ಕೊಳ್ಳೋಣ. ಕಂಪ್ಲೀಟಾಗಿ ಡ್ರೈ ರೋಸ್ಟನ್ನು ಮಾಡ್ಕೊಳ್ಬೇಕು. ಇದಕ್ಕೆ ಈ ಬ್ಯಾಡಿಗೆ ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಅಷ್ಟೇ ಕ್ಲೀನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಇದಿಷ್ಟು ಕ್ಲೀನಾಗಿ ಡ್ರೈ ರೋಸ್ಟ್ ಆಗಬೇಕು. ಇದಿವಾಗ ಡ್ರೈ ರೋಸ್ಟ್ ಆಗಿದೆ. ಇದೊಂದು ಸ್ವಲ್ಪ ತಣ್ಣಗಾಗಲಿ. ಅದಾದ ನಂತರ ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಬೇಕು. ಸೊ ಅದು ರುಬ್ಬಕ್ಕೆ ಏನೇನು ಹಾಕ್ಕೊಳ್ಬೇಕು ಅಂತ ಹೇಳಿ ಇಲ್ಲಿ ತೋರಿಸ್ತೀನಿ. ರುಬ್ಬೋದಿಕ್ಕೆ ಮಿಕ್ಸಿ ಜಾರಿಗೆ ಇಷ್ಟು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಇಷ್ಟು ಬೆಳ್ಳುಳ್ಳಿ ಇಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಾದ ನಂತರ ಇಷ್ಟು ಹುಳಿನ ಹಾಕ್ಕೊಂತ ಇದ್ದೀನಿ. ಹುಣಸೆ ಹಣ್ಣು, ಇದು ಉಪ್ಪಲ್ಲಿ ಮಿಕ್ಸ್ ಮಾಡಿಟ್ಟಿರೋದು, ಸೊ ಅದಕ್ಕೋಸ್ಕರ ಈ ತರ ಇದೆ. ಸೊ ಹುಣಸೆ ಹಣ್ಣನ್ನ ಹಾಕ್ಕೊಂತ ಇದ್ದೀನಿ. ಹುಣಸೆ ಹಣ್ಣನ್ನ ಹಾಕ್ಕೊಂಡ ಆದ ನಂತರ ಇದಕ್ಕೆ ಒಂದು ಕ್ಯೂಬ್ ಬೆಲ್ಲ. ಸೊ ಈ ಬೆಲ್ಲ ಸ್ವಲ್ಪ ಹಿಂಗೆ ಕ್ರಷ್ ಮಾಡಿ ಹಾಕ್ಕೊಳ್ಳೋಣ. ಮೆತ್ತಗಿದೆ, ನೋ ಪ್ರಾಬ್ಲಮ್. ಇಷ್ಟು ಬೆಲ್ಲ. ಇದೇನಪ್ಪ ಚಿಕನ್ನಿಗೆ ಬೆಲ್ಲನ? ಎಸ್, ಗೀ ರೋಸ್ಟಿಗೆ ಬೆಲ್ಲ ಹಾಕಬೇಕು. ಇದಿವಾಗ ನಾವೇನು ಹುರ್ಕೊಂಡಿದ್ವಲ್ವಾ, ಸೊ ಇದಿವಾಗ ತಣ್ಣಗಾಗಿದೆ. ಸೊ ಈ ಮಿಕ್ಸಿ ಜಾರಿಗೆ ನಾನು ಇದನ್ನ ಹಾಕ್ಕೊತಾ ಇದ್ದೀನಿ.
ಇದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡೋಣ. ಆ, ಎಷ್ಟು ನೀರು ಅಂತ ಕೇಳಿದ್ರೆ ಇದೊಂದು ಪೇಸ್ಟ್ ಹದದಲ್ಲಿ ಆಗ್ಬೇಕು. ಸೊ ಅಷ್ಟು ನೀರನ್ನ ಇದಕ್ಕೆ ನಾವು ಮಿಕ್ಸ್ ಮಾಡ್ಬೇಕು. ಈಗ ನೋಡಿ, ನಾನು ಇದಕ್ಕೆ ನೀರನ್ನ ಹಾಕ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ನೀರು. ಈಗ ಇದನ್ನ ನುಣ್ಣಗೆ ರುಬ್ಕೊಂಡ್ ಬರುವ. ನೀರ್ ದೋಸೆ ಜೊತೆ ಒಳ್ಳೆ ಕಾಂಬಿನೇಷನ್ ಘೀ ರೋಸ್ಟ್. ಇದೀಗ ನೋಡಿ, ನುಣ್ಣಗೆ ಹದವಾಗಿ ರುಬ್ಕೊಂಡ್ ಬಂದಿದ್ದೀನಿ. ಆ, ಕೆಂಪು ಕಾಣ್ತಾ ಇದೆ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ತುಂಬಾ ಕೆಂಪು ಕಾಣ್ತಾ ಇದೆ. ಸೊ ಈಗ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಆಲ್ರೆಡಿ ಇಲ್ಲಿ ನಾವು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿಟ್ಟಿರುವಂತಹ ಚಿಕನ್ ಸಹ ಇದೆ. ಸೊ ಇವಾಗ ನೋಡಿ ಹೇಗೆ ಮಾಡುವುದು ಅಂತ ಹೇಳಿ. ಮೊದಲಿಗೆ ಇದೇ ಪ್ಯಾನ್ ಪ್ಯಾನ್ ಅನ್ನ ಇಟ್ಕೊಂಡಿದ್ದೀನಿ. ಸೊ ಈ ಪ್ಯಾನಿಗೆ ನಾವು ತುಪ್ಪವನ್ನ ಹಾಕಬೇಕು. ತುಪ್ಪ ಎಷ್ಟಾದ್ರೂ ಹಾಕಿ ನೀವು, ಏನು ಪ್ರಾಬ್ಲಮ್ ಇಲ್ಲ. ತುಪ್ಪ ಜಾಸ್ತಿ ಇದ್ದಷ್ಟು ರುಚಿ ಜಾಸ್ತಿ. ಈ ತುಪ್ಪ ಗಟ್ಟಿಯಾಗಿ ಹೋಗಿದೆ, ಬೀಳ್ತಾನೇ ಇಲ್ಲ. ಸ್ಪೂನಿಂದ ಹಾಕ್ತೀನಿ. ಪೂರ್ತಿ ಐವತ್ತು ಗ್ರಾಮ್ ತುಪ್ಪನ ಇದಕ್ಕೆ ನಾನು ಹಾಕೊಂಡಿದ್ದೀನಿ. ಸೊ ಈ ತುಪ್ಪ ಬಿಸಿಯಾಗಿದೆ. ಸೊ ಈಗ ನಾನು ಇದಕ್ಕೆ ಏನು ನಾವು ಚಿಕನ್ ಅನ್ನ ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ವಾ, ಮೊಸರು ಎಲ್ಲ ಹಾಕಿ, ಸೊ ಅದನ್ನ ನಾನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಸೊ ಲೋ ಫ್ಲೇಮ್ ಅನ್ನೇ ಇಟ್ಕೊತಾ ಇದ್ದೀನಿ, ಜಾಸ್ತಿ ಹೈ ಫ್ಲೇಮ್ ಇಟ್ಕೊತಾ ಇಲ್ಲ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಪ. ನೋಡಿ, ಅದ್ರಲ್ಲಿರೋ ನೀರು ಎಲ್ಲ ಬಿಡುತ್ತೆ. ಸೊ ಇದ್ರಲ್ಲೇ ಇದು ಸ್ವಲ್ಪ ಬೇಯ್ಲಿ ಚಿಕನ್. ಹೈ ಫ್ಲೇಮೇ ಮಾಡ್ಕೊಂಡೆ ನಾನು. ಹೈ ಫ್ಲೇಮಲ್ಲೇ ಇದು ಚೆನ್ನಾಗಿ ಬೇಯ್ಲಿ ಅಂತ ಹೇಳ್ಬಿಟ್ಟು. ಈಗ ಇದು ನೋಡಿ, ತುಪ್ಪದಲ್ಲೇ ಚೆನ್ನಾಗಿ ರೋಸ್ಟ್ ಆಗಿದೆ. ಸೊ ನಾನು ಇದನ್ನ ತೆಗೆದ್ಬಿಟ್ಟು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಆ, ಬರೀ ಚಿಕನ್ ಪೀಸಸ್ಗಳನ್ನ ಮಾತ್ರ ಹಾಕ್ಕೊಳ್ತೀನಿ. ತುಪ್ಪ ಏನ್ ಎಕ್ಸ್ಟ್ರಾ ಇರತ್ತೆ ಅದೆಲ್ಲ ಅಲ್ಲೇ ಬಿಡ್ತೀನಿ.
ಈಗ ಚಿಕನ್ ಪೀಸಸ್ಗಳನ್ನೆಲ್ಲ ತಕ್ಕೊಂಡಿದ್ದೀನಿ. ಇದರಲ್ಲಿ ಬರೀ ತುಪ್ಪ ಇದೆ. ಸೊ ನಾನು ಈ ತುಪ್ಪಕ್ಕೆ ನಾವೇನು ರುಬ್ಕೊಂಡು ಬಂದಿದ್ವಲ್ವಾ ಮಸಾಲೆ, ಸೊ ಈ ಮಸಾಲೆನ ಹಾಕ್ತಿದ್ದೀನಿ. ತುಪ್ಪ ಏನಾದ್ರೂ ಕಮ್ಮಿ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ತುಪ್ಪನ ನೀವು ಹಾಕೊಳ್ಳಿ, ನೋ ಪ್ರಾಬ್ಲಮ್. ಈಗ ಈ ಮಸಾಲೆನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂತ ಹೇಳಿದ್ರೆ ಈ ಮಸಾಲೆ ಏನಿದೆ ಈ ತುಪ್ಪದಲ್ಲಿ ಕ್ಲೀನಾಗಿ ಫ್ರೈ ಆಗ್ಬೇಕು. ಆ ಏನು ನಮಗೆ ಇವಾಗ ಹಿಂಗೆ ತುಪ್ಪ ಕಾಣ್ತಿದ್ಯಲ್ವಾ, ಸೊ ಅದೆಲ್ಲ ಈ ಮಸಾಲೆ ತುಪ್ಪ ಬಿಟ್ಕೊಂತ ಬರ್ಬೇಕು. ಸೊ ಅಲ್ಲಿವರೆಗೂ ಇದನ್ನ ಲೋ ಫ್ಲೇಮ್ ನಲ್ಲೇ ಚೆನ್ನಾಗಿ ಹುರ್ಕೊಳ್ಳೋಣ. ಆದಷ್ಟು ಈ ತರ ಮಿಕ್ಸ್ ಮಾಡ್ತಾನೆ ಇರ್ಬೇಕು, ಇಲ್ಲ ಅಂತ ಹೇಳಿದ್ರೆ ಅದು ತಳ ಹಿಡಿಯೋ ಚಾನ್ಸಸ್ ತುಂಬಾ ಇರತ್ತೆ. ಸೊ ನಾನು ಈ ಟೈಮ್ನಲ್ಲಿ ಇದಕ್ಕೆ ಉಪ್ಪನ್ನ ಹಾಕೊಂತೀನಿ. ಒಂದ್ ಸ್ವಲ್ಪ ಒಂದಿಷ್ಟು ಉಪ್ಪನ್ನ ಹಾಕೊಂಡ್ರೆ ಸಾಕಾಗತ್ತೆ.
ನೋಡಿ, ಇದ್ರದ್ದು ಹಸಿ ವಾಸನೆ ಎಲ್ಲ ಹೋಗಿ ಮಸಾಲೆ ಕ್ಲೀನಾಗಿ ಬೆಂದಿದೆ ಅಂತ ಹೇಳಿ ನಿಮ್ಗೆ ಇಲ್ಲೇ ಗೊತ್ತಾಗೋದು. ಎಣ್ಣೆ ಬಿಟ್ಟಿದೆ ನೋಡಿ, ಮಸಾಲೆಯಲ್ಲಿ ಎಣ್ಣೆ ಬಿಟ್ಟಿದೆ. ಆ ಸಾರಿ, ಎಣ್ಣೆ ಅಲ್ಲ, ಅದು ತುಪ್ಪ, ತುಪ್ಪ ಬಿಟ್ಟಿದೆ. ಸೊ ಈಗ ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಘೀ ರೋಸ್ಟ್ಗೆ ಮೇಯ್ನ್ ಆಗಿ ಘೀನೇ ಗೈಸ್, ಎಣ್ಣೆ ಎಲ್ಲ ಹಾಕೊಳ್ಬೇಡಿ. ತುಪ್ಪ ಹಾಕೊಂಡ್ರೆ ಮಾತ್ರ ಅದು ರುಚಿ ಕೊಡತ್ತೆ, ಇಲ್ಲ ಅಂತ ಹೇಳಿದ್ರೆ ರುಚಿ ಬರಲ್ಲ. ಈಗ ನಾನು ಇದಕ್ಕೆ ತುಪ್ಪದಲ್ಲಿ ಹುರ್ಕೊಂಡಿರುವಂತಹ ಚಿಕನ್ ಪೀಸಸ್ಗಳನ್ನು ಇದಕ್ಕೆ ಹಾಕೊಂತೀನಿ. ಎರಡು ಚಿಕನ್ ಪೀಸಸ್ಗಳನ್ನ ಹಾಕೊಂಡು ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ರೋಸ್ಟ್ ಆಗ್ಬೇಕು. ಎಷ್ಟು ಕೆಂಪು ಕಾಣ್ತಾ ಇದೆ ಗೊತ್ತಾ? ಕಾಶ್ಮೀರಿ ಚಿಲ್ಲಿ ಹಾಕೊಂಡ್ರಂತೂ ಇನ್ನೂ ಕಲರ್ ಬರತ್ತೆ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯನ್ನ ಯೂಸ್ ಮಾಡಿರೋದು, ಕಾಶ್ಮೀರಿ ಚಿಲ್ಲಿ ಆ ಇರ್ಲಿಲ್ಲ, ಸೊ ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯನ್ನೇ ಹಾಕಿದೀನಿ. ತುಂಬಾ ರುಚಿಯಾಗಿರತ್ತೆ, ನೀವೆಲ್ಲರೂ ಲೈಕ್ ಮಾಡ್ತೀರಾ ಮಾತ್ರ. ಇದು ಹಿಂಗೆ ಒಂದು ಎರಡ್ ನಿಮಿಷ ಇದನ್ನ ಮುಚ್ಚಿ ಬೇಯಿಸೋಣ. ಒಂದು ಟೂ ಮಿನಿಟ್ಸ್ ಹೀಗೇನೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಬಿಡೋಣ. ನೋಡಿ ಗೈಸ್, ಹೇಗ್ ಕಾಣ್ತಾ ಇದೆ ಚಿಕನ್ ಘೀ ರೋಸ್ಟ್. ಅದು ಮಂಗಳೂರು ಶೈಲಿನಲ್ಲಿ ರೆಸ್ಟೋರೆಂಟ್ ಅಲ್ಲಿ ಹೇಗ್ ಮಾಡ್ತಾರೋ ಅದೇ ತರನೇ ಮಾಡಿದೀನಿ. ಎಷ್ಟು ಚೆನ್ನಾಗ್ ಕಾಣ್ತಾ ಇದೆ ಅಲ್ವಾ? ನೋಡಿದ್ರೆ ತಿನ್ಬೇಕು ಅಂತ ಆಸೆ ಆಗತ್ತೆ. ಸೊ ಇದನ್ನ ನೀರ್ ದೋಸೆ ಜೊತೆ ತಿನ್ಬೇಕು, ಎಷ್ಟು ಮಸ್ತಾಗಿರತ್ತೆ ಅಂದ್ರೆ ನೀವು ನಿಜವಾಗ್ಲೂ ಲೈಕ್ ಮಾಡ್ತೀರಾ, ಅಷ್ಟು ಸಖತ್ತಾಗಿರತ್ತೆ. ಸೊ ಇದಕ್ಕೆ ನಾವು ಫೈನಲ್ ಟಚ್ ಅಪ್ ಆಗಿ ಕರ್ಬೇವಿನ ಎಲೆನ ಹಾಕ್ಬೇಕು ಮೇಲ್ಗಡೆ. ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಲ್ಲ, ಸೊ ಕರ್ಬೇವಿನ ಎಲೆನ ಹಿಂಗೆ ಹಾಕ್ತೀವಿ. ನೋಡಿದ್ರ, ಕರ್ಬೇವಿನ ಎಲೆನ ಹಾಕಿದ್ಮೇಲೆ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ? ನಿಮ್ಗೂ ತಿನ್ಬೇಕಂತ ಆಸೆ ಆಗ್ತಿದೆ ತಾನೆ? ಇವಾಗ್ಲೇ ಮಾಡ್ಕೊಳ್ಳಿ, ರುಚಿ ರುಚಿಯಾಗಿ. ಮತ್ತೆ ಮನೆಯಲ್ಲೇ ಹೆಲ್ದಿಯಾಗಿ ಯಾವ್ದು ಟೇಸ್ಟಿಂಗ್ ಪೌಡರ್ಗಳನ್ನ ಯೂಸ್ ಮಾಡ್ದಿರ ಹಂಗೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ಆ ಇದನ್ನ ಸರ್ವ್ ಮಾಡ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ಎಷ್ಟು ಸಕ್ಕತ್ತಾಗಿ ಕಾಣ್ತಿದೆ ಅಲ್ವಾ ನೀರು ದೋಸೆ, ಅದ್ರ ಜೊತೆ ಘೀ ರೋಸ್ಟ್. ಸೊ ನೀವು ಸಹ ಮನೆಯಲ್ಲಿ ಮಾಡ್ಕೊಳ್ಳಿ. I hope ನನ್ನ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.